ಸ್ನೇಹಿತರೆ, ರಾಜ್ಯ bjpಯಲ್ಲಿನ ವಿದ್ಯಮಾನಗಳು ಕೂಡ ಕುಮಾರಸ್ವಾಮಿ ಅವರಿಗೆ ಬೇಸರ ತರಿಸಿರುವುದು ಸುಳ್ಳಲ್ಲ. ಮೈತ್ರಿ ಪಕ್ಷದಲ್ಲಿ ನಡೆಯುತ್ತಿರುವ ನಾಯಕರ ಬಹಿರಂಗ ಯುದ್ಧ ಆ ಪಕ್ಷದ ಇಮೇಜ್ ಹಾಳು ಮಾಡುತ್ತಿದೆ. ಅಲ್ಲಿ ಆರಂಭವಾಗಿರುವ ಕದನದಲ್ಲಿ ಯಾರು ಗೆದ್ದರೂ ಯಾರು ಸೋತರೂ ಒಗ್ಗಟ್ಟು ಮೂಡುವುದು ಕನಸಿನ ಮಾತು ಎಂಬಂತಹ ಸ್ಥಿತಿ ಇದೆ. ಹೀಗಿರುವಾಗ ಆ ಪಕ್ಷದೊಂದಿಗೆ ಮುಂಬರುವ ವಿಧಾನಸಭಾ ಚುನಾವಣೆಗೆ ಹೋಗುವುದೋ ಬೇಡವೋ ಎಂಬ ಚಿಂತೆ ಕುಮಾರಣ್ಣನನ್ನು ಕಾಡುತ್ತಿದೆ. ಇನ್ನೊಂದು ವರ್ಷ ಕಳೆದರೆ 2028ರ ಚುನಾವಣೆಗೆ ತಯಾರಿ ಶುರು ಮಾಡಬೇಕು. ಕಾಂಗ್ರೆಸ್ ಪಕ್ಷವನ್ನು ಹೆಣೆಯಲು ಅಸ್ತ್ರಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ಇದಕ್ಕಾಗಿ ಮೊದಲು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಗೆಲ್ಲಬೇಕು. bjpಯಲ್ಲಿ ಮುಗಿಯದ ಕಲಹ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುತ್ತಿರುವಾಗ ತಾವು ಇವರ ಜೊತೆ ಇದ್ದರೆ ಜನರ ವಿಶ್ವಾಸ ಗಳಿಸುವುದಾದರೂ ಹೇಗೆ ಎಂಬ ಪ್ರಶ್ನೆ HDK ಮುಂದಿದೆ. ಮೋದಿ, ಅಮಿತ್ ಶಾ ಅವರೇನೋ jds ಪಕ್ಷವನ್ನು bjp ಜೊತೆ ವಿಲೀನ ಮಾಡಿಬಿಡಿ ಎಂದೇ ಹೇಳುತ್ತಾ ಬರುತ್ತಿದ್ದಾರೆ. ಆದರೆ ರಾಜ್ಯದಲ್ಲಿ ಉರಿಯುತ್ತಿರುವ ಆ ಮನೆಯೊಳಕ್ಕೆ ತಾವು ಹೋಗಿ ಮಾಡುವುದಾದರೂ ಏನು? ಪ್ರಾದೇಶಿಕ ಪಕ್ಷವಾಗಿ ಇಂದಿಗೂ ಲಕ್ಷಾಂತರ ಪ್ರಾಮಾಣಿಕ ಕಾರ್ಯಕರ್ತರ ಪಡೆ ಹೊಂದಿರುವಾಗ ಕೇವಲ ಅಧಿಕಾರಕ್ಕಾಗಿ ವಿಲೀನ ಮಾಡಿಕೊಟ್ಟರೆ ಇತಿಹಾಸ ಕ್ಷಮಿಸುತ್ತದೆಯೇ ಎಂಬ ಯೋಚನೆಯೂ ತಲೆ ಕೊರೆಯುತ್ತಿದೆ. ಮಗದೊಂದು ಕಡೆ ಈ ಎಲ್ಲ ಒತ್ತಡಗಳ ನಡುವೆ ತಮ್ಮ ಆರೋಗ್ಯದ ಬಗ್ಗೆಯೂ ಗಮನ ಹರಿಸಬೇಕಾದ ಅವಶ್ಯಕತೆ ಇದೆ. ಅತ್ತ ಪೂರ್ಣ ಪ್ರಮಾಣದಲ್ಲಿ ದೆಹಲಿಯಲ್ಲಿ ಕುಳಿತು ಸಚಿವಾಲಯದ ಆಡಳಿತದಲ್ಲಿ ತೊಡಗಿಸಿಕೊಳ್ಳಲು ಆಗುತ್ತಿಲ್ಲ. ಇತ್ತ ರಾಜ್ಯದಲ್ಲಿ ಗಂಭೀರವಾಗಿ ಪಕ್ಷದ ಕೆಲಸ ಮಾಡಲು ಕೂಡ ಆಗುತ್ತಿಲ್ಲ. ಈ ಎಲ್ಲ ಕಾರಣಗಳಿಗೆ ಕೇಂದ್ರ ಸಚಿವ ಸ್ಥಾನದಲ್ಲಿ ಕುಮಾರಸ್ವಾಮಿ ಅವರು ಇನ್ನೆಷ್ಟು ದಿನ ಕೂತಿರಲು ಸಾಧ್ಯ? ತಮ್ಮ ನೆಲೆಯಲ್ಲಿ ತಾವು ಅಸ್ತಿತ್ವ ಕಾಪಾಡಿಕೊಳ್ಳದಿದ್ದರೆ ಕೇಂದ್ರ bjpಯವರಾದರೂ ಎಷ್ಟು ದಿನ ಇವರಿಗೆ ಮಣೆ ಹಾಕಿಯಾರೋ? ಹೀಗಾಗಿ ಈ ವರ್ಷವೇ ಅವರು ಕೇಂದ್ರ ಸಚಿವ ಸ್ಥಾನದ ಬಗ್ಗೆ ಮಹತ್ವದ ನಿರ್ಣಯ ಕೈಗೊಳ್ಳದೇ ಇರಲಾರರು ಅಲ್ಲವೇ?